ಕೃಷಿ ಸಲಹೆಗಳು. 1. ಮುಂಗಾರು ಹಂಗಾಮು ಮುಂದುವರೆದಂತೆ ಹೆಚ್ಚು ಮಳೆಯಾಗುವ ಸಂಭವವಿದೆ. ಆದ್ದರಿಂದ, ತಗ್ಗು ಪ್ರದೇಶದ ಹೊಲಗಳಲ್ಲಿ ಅಥವಾ ನೀರು ಸರಾಗವಾಗಿ ಹೊರ ಹೋಗುವ ಸೌಲಭ್ಯವಿಲ್ಲದ ಜಮೀನುಗಳಲ್ಲಿ ಹೆಚ್ಚಿನ ನೀರಿನ ಬೇಡಿಕೆಯಿರುವ ಬೆಳೆಗಳನ್ನು ಬಿತ್ತನೆ ಮಾಡಬೇಕು: ಭತ್ತ, ಕಬ್ಬು, ಗೋವಿನಜೋಳ. 2. ಅತೀಯಾದ ಮಣ್ಣಿನ ತೇವಾಂಶವನ್ನು ತಡೆಯಲಾಗದಂತಹ ಬೆಳೆಗಳನ್ನು ಈರುಳ್ಳಿ, ಹೆಸರು, ಮೆಣಸಿನಕಾಯಿ, ತೊಗರಿ ಮತ್ತು ತರಕಾರಿ ಇಳಿಜಾರು ಜಮೀನಿನಲ್ಲಿ ಮತ್ತು ಸುಲಭವಾಗಿ ನೀರು ಬಸಿದು ಹೋಗುವ ಜಮೀನಿನಲ್ಲಿ ಬಿತ್ತನೆ ಮಾಡುವುದು ಸೂಕ್ತ. 3. ಮುಂಗಾರಿನ ಆಗಸ್ಟ ನಿಂದ ಸೆಪ್ಟೆಂಬರ್ ತಿಂಗಳುಗಳಲ್ಲಿ ಹೆಚ್ಚುವರಿ ಮಳೆ ಅಥವಾ ಮಣ್ಣಿನ ತೇವಾಂಶವನ್ನು ತಡೆದುಕೊಳ್ಳಲು ಆದಷ್ಟು ಬೇಗನೆ ಬಿತ್ತನೆ ಮಾಡುವುದು ಸೂಕ್ತ. 4. ಸಾಮಾನ್ಯಕ್ಕಿಂತ ಹೆಚ್ಚಿನ ಪ್ರಮಾಣದ ಮಳೆಯ ಮುನ್ಸೂಚನೆಯಿರುವುದರಿಂದ, ರೈತರು ಕೇವಲ ಒಂದು ಅಥವಾ ಎರಡು ಬೆಳೆಗಳನ್ನು ಬಿತ್ತುವ ಬದಲು ಬಹು ಬೆಳೆಗಳನ್ನು 3 ರಿಂದ 4 ಬೆಳೆಗಳನ್ನು ಆಯ್ಕೆ ಮಾಡಲು ಸಲಹೆ ನೀಡಲಾಗುತ್ತದೆ. 5. ಬಿತ್ತನೆ ಹಂತದಲ್ಲಿ ಬೆಳೆಯ ಶಿಫಾರಸಿನ ಕನಿಷ್ಠ ಶೇಕಡಾ 50 ರಷ್ಟು ಸಾರಜನಕ ಹಾಗೂ ಪೂರ್ತಿ ರಂಜಕ, ಪೊಟ್ಯಾಷ್ ಗೊಬ್ಬರಗಳನ್ನು ಕೊಡಬೇಕು.